ಇದರಲ್ಲಿ ಬೇರೆ ಯಾರೂ ಭಾಗವಹಿಸಂಗಿಲ್ಲ. ಮೊದಲೇ ಅವ್ರಿಗೆ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ನು, ನೀನು ಬರಬಾರ್ದು, ನೀನು ಹಾಕ್ಬಾರ್ದು, ಇವರೇ ಹಾಕ್ಬೇಕು, ಇವ್ರಿಗೆ ಇದೇ ವರ್ಕ್ ಆಗಬೇಕು.
ನಾನೂರು ಕೋಟಿ ಕಮಿಷನ್ ಅದು, ನಾನೂರು ಕೋಟಿ ಅನ್ನೋದು ಕಮಿಷನ್.
ಕಮಿಷನ್ ಇನ್ನೇನು ಉಳಿತಾಯ ಆಗ್ಬೇಕಾಯ್ತು, ಇನ್ನೂರು ನಾಳೆ ಮಾಡಿ ಇವ್ರು ಹೆಚ್ಚುವರಿಯಾಗಿ ಕೊಡ್ತೀವಂತ ಅವ್ರ ಹತ್ರ ಕಮಿಟ್ಮೆಂಟು. ಈಗ ಎಬೋ ಕೊಡ್ತೀನಿ ಅಂದರೆ ಅದನ್ನು ಸೇರಿಸಿ
ಕಮಿಷನ್ ಆಸೆಗಾಗಿ ಈ ರೀತಿ ಮಾಡಿರೋದು ಸರ್.
ಕಾಂಟ್ರಾಕ್ಟ್ರಿಗೆ ಎಬೋ
ಕಮಿಷನ್ ಆಸೆಗಾಗಿ ಈ ರೀತಿ ಮಾಡಿರೋದು ಅಂತನಾ?
ಬಿಲೋ ಹೋಗೋ ವರ್ಕ್ನ K T T P act
ಕಾಮಗಾರಿಗಳು ಯಾವ್ಯಾವ ಸರ್ ಇದು? ಯಾವ್ಯಾವ್ದು?
K T T P act
ಒಂದೇ ರಾಜಕಾಲುವೆ ಕಾಮಗಾರಿ ಒಂದೇನಾ ಅಥವಾ ಬೇರೆ ಬೇರೆ ಕಾಮಗಾರಿ?
ಬರೀ ರಾಜಕಾಲುವೆ ಇದು, ಇನ್ನು ಮುಂದಕ್ಕೆ ತುಂಬ ಇದೆ.
ಎರಡ್ ಸಾವಿರ ಕೋಟಿನೇ ಫುಲ್ ರಾಜಕಾಲುವೆ.
ಇದು K T T P act. ಇದು ಇದು ಯಾರೇ ಟೆಂಡರ್ ಕರೆದ್ರು ನಮ್ಮ ರಾಜ್ಯದ ಟೆಂಡ್ರು ಇದನ್ನೇ ಫಾಲೋ ಮಾಡಬೇಕು. ಇದೇ ನಮಗೆ ಟೆಂಡರ್ ಕರೆಯೋದಕ್ಕೆ ಆಧಾರ, ಇದ್ರ ಮೇಲೆ ಹೋಗ್ಬೇಕು. K T T P act ಅನ್ನೋದೇನಕ್ಕೆ ಇದನ್ನು ಫಾಲೋ ಮಾಡ್ರಿ ಅಂತ ಇದರಲ್ಲಿ ಭಾಳ ಸ್ಪಷ್ಟವಾಗಿ ಹೇಳುತ್ತೆ. For global tender of twenty five crores and above under the Karnataka public document ಇದು K T T P act. ಇದರಲ್ಲಿ ಇಪ್ಪತ್ತೈದು ಕೋಟಿ ಮೇಲೆ ಹೋದರೆ ಗ್ಲೋಬಲ್ ಟೆಂಡರ್ ಕರಿಬೇಕು. ಒಂದೊಂದು ವರ್ಕ್ ಎಷ್ಟು ಗೊತ್ತಾ? ನಾನ್ನೂರ ಐವತ್ತೆಂಟು ಕೋಟಿ, ಆರುನೂರ ಇಪ್ಪತ್ತೊಂಬತ್ತು ಕೋಟಿ, ಇನ್ನೂರ ಎಂಬತ್ಮೂರು ಕೋಟಿ, ನಲವತ್ತೈದು ಕೋಟಿ, ಎಂಬತ್ತೈದು ಕೋಟಿ, ಇನ್ನೂರ ಎಂಟು ಕೋಟಿ, ಎಂಬತ್ತೈದು ಕೋಟಿ, ಇನ್ನೂರ ಐದು ಕೋಟಿ. ಎಲ್ಲಿ ಫಾಲೋ ಮಾಡಿದ್ದಾರೆ global tender? K T T T P act ಉಲ್ಲಂಘನೆ ಆಗಿಲ್ವಾ? ಕೆ ಟಿ ಟಿ ಪಿ ಆ್ಯಕ್ಟಲ್ಲಿ ಏನು ಹೇಳುತ್ತೆ ಅಂದರೆ ರೂಲ್ಸು, ಇಪ್ಪತ್ತೈದು ಎರಡು ಕೋಟಿ ಮೇಲೆ ಹೋದರೆ ಅರವತ್ತು ದಿನ ನೋಟಿಫಿಕೇಶನ್ ಟೈಮ್ ಕೊಡಬೇಕು. ಎಷ್ಟು? ಎರಡು ಕೋಟಿಗಿಂತ ಹೆಚ್ಚುವರಿಯಾಗಿ ಟೆಂಡರ್ ಕರೆದ್ರೆ ಅರವತ್ತು ದಿನ ಟೈಮ್ ಕೊಡಬೇಕು. ಮೂವತ್ತು ದಿನ ಕೊಟ್ಬಿಟ್ಟು ಟೆಂಡರ್ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮೂವತ್ತು ದಿನ, ಅರವತ್ತು ದಿನಾನೂ ಇಲ್ಲ, ಗ್ಲೋಬಲ್ ಟೆಂಡ್ರೂ ಇಲ್ಲ. ಎರಡು ನಮ್ಮ ರಾಜ್ಯದ ಪತ್ರಿಕೆಗಳಿಗೆ ಹಾಕ್ಬಿಟ್ಟು ಇಷ್ಟು ಅವ್ಯವಹಾರ ಮಾಡ್ತಾಯಿದ್ದಾರೆ. ಇವತ್ತು ಇದನ್ನು ತಡೆಗಟ್ಟಿದ್ರೆ ನಾನ್ನೂರು ಕೋಟಿ ಉಳಿಯುತ್ತೆ ನಮ್ಮ ಸರ್ಕಾರಕ್ಕೆ. ಇನ್ನೂರು ಕೋಟಿ ಎಬೋ, ಇನ್ನೂರು ಕೋಟಿ ಬಿಲೋ. ಇಷ್ಟು ಇದುವರೆಗೂ ಬೆಂಗಳೂರು ನಗರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಟೆಂಡರ್ಗಳನ್ನ ಕೈ ಹಾಕಿ ನೀನೇ ತಗೋಬೇಕು ಅಂತ ಹೇಳದಂಥದ್ದು ಯಾರೂ ಇರಲಿಲ್ಲ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ನನಗೆ ಗೊತ್ತಿದ್ದು ನಲವತ್ತು ವರ್ಷದಲ್ಲಿ ಇದೆ ಫಸ್ಟ್ ಟೈಮ್.
ಇಷ್ಟು ಅವ್ಯವಹಾರ ನಡೀತಾರೆ. ಕಾಂಟ್ರಾಕ್ಟರ್ನ ಮೊದಲೇ ಫಿಕ್ಸ್ ಮಾಡಿರೋಂಥದ್ದು ಇದೇ ಫಸ್ಟ್ ಟೈಮ್. ಹಾಗಾಗಿ ಇವತ್ತು ನಾನು ಇದನ್ನು ರಾಜ್ಯಪ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂದರೆ ಹಿಂದೆ E D, C B I, Lokayukta ಕೊಟ್ಟಿದ್ದೆ. ಈಗ ಮಂಗಳವಾರ ಈ ರೀತಿ ರಾಜ್ಯ ಸರ್ಕಾರದಲ್ಲಿ ಒಂದು ಅನ್ಯಾಯ ಆಗಿದೆ, ಗ್ಲೋಬಲ್ ಟೆಂಡರ್ ಕರೀದೆ ಇವರು ಲೋಕಲ್ ಎರಡು ಪೇಪರಲ್ಲಿ ಹಾಕಿ ಟೆಂಡರ್ ಕರೆದಿದ್ದಾರೆ ಅಂತ ಹೇಳಿ ನಾನು ಇದನ್ನು ಕೋರ್ಟ್ಗೂ ಗಮನಕ್ಕೂ ತರ್ತಾ ಇದ್ದೇನೆ.
ಯಾವ ಕೋರ್ಟ್? High court.
ಹೈಕೋರ್ಟ್ಗೆ ನಾನು ಗಮ ಮಂಗಳವಾರ ಇದನ್ನು ಒಂದು ಪಿ ಎಲ್ ಹಾಕ್ತಾ ಇದ್ದೇನೆ.
ಹಗರಣದ ರೂವಾರಿ ಯಾರು ಸರ್ ಆಗಿದ್ರೆ?
ಹಗರಣದ ಬೆಂಗಳೂರು ಉಸ್ತುವಾರಿ ಸಚಿವರು ನೇರವಾಗಿ D K Shivakumar. ಇದರಲ್ಲಿ ಭಾಳ ಪ್ರಮುಖವಾಗಿ ಹಣದ ವಹಿವಾಟು ಮಾಡ್ತಾರಲ್ಲ, ಆ ಗುತ್ತಿಗೆದಾರರಿಂದ ತಗೊಂಡು ಒಬ್ಬೊಬ್ರಿಗೆ ಹದಿನೈದು ಪರ್ಸೆಂಟ್ ಎಲ್ಲ ರೈಟಿಂಗಲ್ಲೇ ಇದೆ. ಗವರ್ನರ್ಗೂ ನಾನು ರೈಟಿಂಗಲ್ಲೇ ಕೊಟ್ಟಿದ್ದೀನಿ, ತಮಗೂ ಕೊಡ್ತೀನಿ. ಮೊದಲು ಮಂಜುನಾಥ್ ಯೂತ್ ಕಾಂಗ್ರೆಸ್ ಅವರಿದ್ದರು, ಈಗ ಅವ್ರನ್ನ ಬಿಟ್ಟು ಪುಲಿಕೇಶಿ ನಗರದ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿ ರೂವಾರಿ ಇವಾಗ ಅವರು ನೇಮಕ ಮಾಡಿರೋಂಥದ್ದು ಹಣದ ವಹಿವಾಟುಗಳಿಗೆ.
ಯಾರು ಸರ್ ಅವರು?
ಎಲ್ಲ ಬರವಣಿಗೆಲ್ಲ ಇದೆ. ವಹಿವಾಟು ಮಾಡೋದು ಈಗ ಇಲ್ಲಿಂದ ಟಪಾಲ್ ಡ್ಯೂಟಿ ತೊಗೊಂಡೋಗಿ ಅಲ್ಲಿ ಕೊಡೋದು, ಇಲ್ಲಿ ಇಸ್ಕೊಳ್ಳೋದು ಮಾಡೋದು ಪುಲಿಕೇಶಿ ನಗರದ ರೂವಾರಿ. ಅದರಿಂದ ನಮ್ಮ ರಾಜ್ಯದ ಬೆಂಗಳೂರು ನಗರದ ಇವತ್ತು ಬೆಂಗಳೂರು ನಗರದಲ್ಲಿ ಗುಂಡಿ ಮುಚ್ಚೋಕೆ ದುಡ್ಡಿಲ್ಲ, ಗಾರ್ಬೇಜ್ ಅವ್ರಿಗೆ ದುಡ್ಡಿಲ್ಲ, ಸ್ಟ್ರೀಟ್ ಲೈಟ್ ಮೈಂಟೆನೆನ್ಸಿಗೆ ದುಡ್ಡಿಲ್ಲ, ಪಾರ್ಕ್ ಮೈಂಟೆನೆನ್ಸಿಗೆ ದುಡ್ಡಿಲ್ಲ, ಏನೂ ಇಲ್ಲದೆ ಇರೋವಾಗ ಇವತ್ತು ವರ್ಲ್ಡ್ ಬ್ಯಾಂಕ್ ಲೋನ್ ತಂದು ಈ ರೀತಿ ಮಾಡಬೇಕಾ? ವರ್ಲ್ಡ್ ಬ್ಯಾಂಕ್ ಲೋನ್ ಇದು.